ಅಭಿಮಾನಿಯಾಗಿ ರಿಯಾಕ್ಟ್ ಮಾಡಿರೋದು ಅಂಡ್ ನನ್ನ ಕಡೆ ಉಸಿರ ತನಕ ವಿಷ್ಣು ಸಾರ್ ಅಭಿಮಾನಿನೇ ಹಾಗಂತ ಅಭಿಮಾನಿ ವಿಷ್ಣು ಸರ್ಗೆ ಅಂದ್ರೆ ಬೇರೆಯವ್ರನ್ನ ದೂಷಿಸ್ತೀನಿ ಅಂತಲ್ಲ ನನ್ನ ಅಭಿಮಾನ ಆ ಕಡೆ ಐ ಆಮ್ ಡಿವೋಟೆಡ್ ಫ್ಯಾನ್ ಬಟ್ ಐ ರೆಸ್ಪೆಕ್ಟ್ ಅದರ್ಸ್ ಸೊ ಇದು ಬೇಸಿಕ್ ಸ್ಟೇಟ್ಮೆಂಟ್ ಐ ವಾಂಟ್ ಟು ಮೇಕ್ ಏನಂದ್ರೆ ಈಗ ಈ ಒಂದು ವಿಷಯಗಳು ಏನು ನಡೀತು ವಿಷ್ಣು ಸರ್ ವಿಷಯದಲ್ಲಿ ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ ಇದು ತುಂಬಾ ಖಂಡನೀಯ ಇದು ಘೋರ ಅಂಡ್ ನನ್ನಂತ ಅಭಿಮಾನಿಗಳು ಇಮೋಷ್ನಲಿ ಕನೆಕ್ಟ್ ಆಗಿರ್ತೀವಿ ಅಂಡ್ ನಮಗೆ ವಿಷ್ಣು ಸರ್ ಅಂದ್ರೆ ನಮ್ಮ ದೇವರ ಸಮಾನ ನಮಗೆ ಸೊ ನಮ್ಮ ದೇವ್ರಿಗೆ ಈ ತರ ಅನ್ಯಾಯ ಆಗೋದು ನಾವು ಒಪ್ಕೊಳ್ಳಕ್ಕೆ ಆಗಲ್ಲ ಅಂದ್ರೆ ಸಿ ನಾನು ಕೇಳ್ಪಟ್ಟ ವಿಷಯ ಇದು ಪರ್ ಡೇ ಒಂದು ಎರಡು ಮೂರು ಸಾವಿರ ಜನ ಮಿನಿಮಮ್ ವಿಸಿಟ್ ಮಾಡುವಂತೆ ಅಂಡ್ ಅವ್ರ ಬರ್ಡೇ ಅಥವಾ ಪುಣ್ಯಸ್ಮರಣೆ ದಿವಸ ಅಂತೂ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಜಮಾಯಿಸ್ತಾ ಇದ್ರು ಅಭಿಮಾನಿಗಳು ಜಮಾಯಿಸ್ತಾ ಇದ್ರು ಅಲ್ಲಿ ಹೋಗಿ ಅವರ ಸಮ ಸ್ಮಾರಕ ಅಂದರೆ ಸಮಾಧಿಯನ್ನು ಸ್ಪರ್ಶ ಮಾಡೋದು ಒಂದು ನಮಸ್ಕಾರ ಮಾಡ್ಕೊಂಡ್ಬರೋದು ಈ ಥರದ ಒಂದು ವಾಡಿಕೆ ಇತ್ತು ಒಂದು ಪ್ರತೀತಿ ಇತ್ತು ಆ್ಯಂಡ್ ಅದಕ್ಕೆ ಒಂದು ದೈವಿಕವಾದ ಭಾವನೆ ಇತ್ತು ಅದರಲ್ಲಿ ಆ್ಯಂಡ್ ಅದನ್ನು ಈ ಥರ ರಾತ್ರೋರಾತ್ರಿ ಕಸ್ಕೊಂಡ್ಬಿಟ್ಟಾಗ ಅದು ಇಂಥವ್ರಿಗೆ ಆದರೂ ಹರ್ಟ್ ಆಗುತ್ತೆ ಆ್ಯಂಡ್ ನಮ್ಮಲ್ಲಿ ನಮ್ಮ ಬರೀ ನಮ್ಮಲ್ಲಿ ಅಂತಲ್ಲ ನಮ್ಮ ದೇಶ ಅಂತಲ್ಲ ಇರೆಸ್ಪೆಕ್ಟಿವ್ ಆಫ್ ಯಾವ ಊರು ಯಾವ ದೇಶ ಅನ್ನೋದನ್ನ ಮೀರಿ ಯಾವ ಧರ್ಮ ಅನ್ನೋದು ಮೀರಿ ಸಮಾಧಿ ಅಥವಾ ಅಂತ್ಯಕ್ರಿಯೆ ನಡೆದ ಜಾಗ ಅದೆಲ್ಲದಕ್ಕೂ ಒಂದು ಸಪ್ರೇಟ್ ಆಗೋ ಒಂದು ಮಹತ್ವ ಇದೆ ಎಲ್ರಿಗೂ ಅದು ತುಂಬಾ ಭಾವನಾತ್ಮಕವಾದ ವಿಷಯ ಆ ಬಟ್ ಒಂದು ಕಡೆ ವಿಷ್ಣು ಸರ್ ಸಮಾಧಿ ವಿಚಾರದಲ್ಲಿ ಆ ಒಂದು ಅಂತ್ಯಕ್ರಿಯೆ ಜಾಗದ ವಿಚಾರದಲ್ಲಿ ತುಂಬಾ ಉಡಾಫೆ ತುಂಬಾ ಅಸಡ್ಡೆ ತನ ಒಂದಷ್ಟು ಜನ ಮೆರೆದಿದ್ದಾರೆ ಅಂಡ್ ಆ ಕಾರಣಕ್ಕೆ ಇಷ್ಟು ವರ್ಷಗಳಾದ್ರೂ ಅದು ಸಾಲ್ವ್ ಆಗದೆ ನಿಂತಿತ್ತು ಅಂಡ್ ಸಾಲ್ವ್ ಆಗುತ್ತೆ ಅಂತ ನಾವೆಲ್ಲರೂ ಕಾಯ್ತಿದ್ದೇವೆ ಅಭಿಮಾನಿಗಳು ಬಟ್ ಇವಾಗ ನೋಡಿದ್ರೆ ಅದು ಡಿರೋಟೆಡ್ ಆಗೋಗಿದೆ ಅದಕ್ಕೆ ಒಳ್ಳೆ ಪದದಲ್ಲಿ ಏನು ಹೇಳಕ್ಕಾಗ ಕಲಾವಿದರಾಗಿ ಕಲಾವಿದರು ಬರ್ತಾ ಇಲ್ಲ ಕಲಾವಿದರು ನಿಲ್ತಾ ಇಲ್ಲ ಕಲಾವಿದರಿಗೆ ಅವಮಾನ ಆದ್ರೆ ಅಂತ ಒಂದು ಮಾತಿತ್ತು ಆದ್ರೆ ಸುದೀಪ್ ಸರ್ ಬಂದು ಒಂದು ಮಾತು ಮಾತೇಳ್ತಾರೆ ಇಲ್ಲಿವರೆಗೆ ಆಯಿತು ಕಲಾವಿದ ಬರ್ತೀನಿ ನಾನು ಹೇಳ್ತೀನಿ ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದರೆ ನನ್ನ ಇಷ್ಟ ಮಾಡಲ್ಲ ಅಂದರೂ ಅದು ನನ್ನ ಇಷ್ಟ ಬಟ್ ಅಂದರೆ ನಾನು ಒಬ್ಬ ಕಲಾವಿದನ ಹೇಳೋದಾದರೆ ಹಾಗೆ ಪ್ರತಿಯೊಬ್ಬ ಕಲಾವಿದನಿಗೂ ಅದೇ ವೈಯಕ್ತಿಕ ವಿಚಾರ ಅವರು ಅಭಿಪ್ರಾಯನ ಮಂಡಿಸ್ಬೋದಾಗಿಲ್ಲ ಅನ್ನೋದು ಅವರ ಇಷ್ಟ ಅದು ತನ್ನಿಷ್ಟಕ್ಕೆ ಅವರು ವರ್ತಿಸುವಂಥ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ ಆದರೆ ಇಲ್ಲಿ ಪ್ರಯತ್ನ ಪಟ್ಟವರು ತುಂಬ ಜನ ಇದ್ದಾರಲ್ಲ ಈಗ ಸುದೀಪ್ ಸರ್ ಹೇಳಿದಂಗೆ ಇಷ್ಟು ವರ್ಷಗಳಿಂದ ಅವರು ಸುಮಾರು ಸಲ ಮೀಟಿಂಗ್ ಮಾಡಿದ್ದಾರೆ ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ನಾನು ಹೋಗಿದ್ದೀನಿ ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ತುಂಬ ನಟರು ಧ್ವನಿ ಕೊಟ್ಟಿರೋದು ಸಪೋರ್ಟ್ ಮಾಡಿರೋದು ಟ್ವೀಟ್ ಮಾಡೋ ಮೂಲಕ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮೂಲಕ ಆಗಲಿ ಅದನ್ನು ಒಂದಷ್ಟು ಬೇರೆಯವ್ರು ಮಾಡಿರೋದನ್ನು ನಾನು ನೋಡಿದ್ದೀನಿ ನನಗೆ ಕಾಣಲಿಲ್ಲ ಅಂದರೆ ನೀನು ಮಾಡಿಲ್ಲ ಅಲ್ಲ ಸೊ ನಾನು ಮಾಡಿರೋದು ನಿನಗೆ ಗೊತ್ತಿಲ್ಲ ಪ್ರಾಬಬ್ಲಿ ಆ್ಯಂಡ್ ದಟ್ಸ್ ಓಕೆ ಆ್ಯಂಡ್ ಇಲ್ಲಿ ಯಾರು ಕಂಪೆಲ್ಷನ್ ಇಲ್ಲ ಇದು ನೀವು ಮಾಡಲೇಬೇಕು ಅಂತ ಆದರೆ ಪ್ರಯತ್ನ ಪಟ್ಟು ಈಗ ಸುದೀಪ್ ಗಿಂತ ನಮಗೆ ದೊಡ್ಡ ರಿಸೋರ್ಸ್ ಬೇಡ ಈಸ್ ಸಚ್ ಅ ಪವರ್ಫುಲ್ ಮ್ಯಾನ್ ವೆಲ್ ಇನ್ಫ್ಲೂಯೆನ್ಸ್ಡ್ ಮ್ಯಾನ್ ವೆಲ್ ರೆಕಗ್ನೈಸ್ಡ್ ಮ್ಯಾನ್ ಅವರು ಹೋಗಿ ಅಷ್ಟು ಅದ್ರ ಬಗ್ಗೆ ಕಾಲ ಕಳೆದಾಗ್ಲೂ ಸ್ಪೆಂಡ್ ಕಾಲ ಕಳೆಯೋದ್ ಮೀಟಿಂಗ್ ಮಾಡಿ ರಿಕ್ವೆಸ್ಟ್ಗಳನ್ನ ಕೊಟ್ಟು ಪ್ರಪೋಸಲ್ ಕೊಟ್ಟು ಎಲ್ಲ ಮಾಡಿದ್ರು ಅದು ಏನು ಆಗದೆ ಇದ್ದಾಗ ಅಲ್ಲಿ ಕೇವಲ ನಾವು ನಾಲ್ಕು ಜನ ಒಂದು ಹತ್ತು ಜನ ಮನ್ಸು ಮಾಡೋದ್ರಿಂದ ಅದೊಂದು ಐವತ್ತು ಜನ ನೂರು ಜನ ಅಭಿಮಾನಿಗಳು ಮಾಡ್ಬೋಣ ಅಂತ ಅನ್ಕೊಂಡ್ರೆ ಆಗೋ ವಿಷಯ ಅಲ್ಲ ಅದಕ್ಕೆ ಆ ಪೊಲಿಟಿಕಲ್ ವಿಲಿಂಗ್ನೆಸ್ ವಿಲಿಂಗ್ನೆಸ್ ಬೇಕು ಸರ್ಕಾರಗಳ ನಂತರ ಸರ್ಕಾರಗಳು ಬದಲಾದವು ಈ ಎಲ್ಲಾ ಬದಲಾವಣೆಯನ್ನು ದಾಟಿ ಇನ್ನೊಂದಷ್ಟು ಹೋಪ್ ಉಳಿದಿತ್ತು ಕಾಯ್ತಾ ಇದ್ವಿ ಬಟ್ ಮೊನ್ನೆ ಆಗಿರೋ ಒಂದು ಆ ವಿದ್ಯಮಾನ ತೀರಾ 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 ಹೀನಾಯವಾದ್ದು ತೀರಾ ಅಂದ್ರೆ ಸಿ ಸಾವಲು ಆಟ ಬೇಸಿಕಲಿ ಅಂಡ್ ಸತ್ತವ್ರು ಕೆಟ್ಟವರೇ ಆದರೂ ಅವ್ರನ್ನ ನಾವು ಏನ ಬಿಡೋ ದೇವ್ರ ಪಾದ ಸೇರ್ಕೊಂಡು ಹಾಕ್ತೀವಿ ಒಳ್ಳೆ ಕೆಲಸ ಮಾಡೋದ್ರ ದೇವ್ರ ಸಮಾನವಾಗಿ ನೋಡ್ತೀವಿ ಇಷ್ಟು ದೊಡ್ಡ ಕಲಾ ಸೇವಕನಿಗೆ ಈ ತರ ಒಂದು ಟ್ರೀಟ್ಮೆಂಟ್ ಇದು ನಮ್ಮ ನಾನು ವಿಡಿಯೋನಲ್ಲಿ ಹೇಳಿದೆ ಇದು ನಮ್ಮ ಕರ್ನಾಟಕ ಚರಿತ್ರೆಯಲ್ಲಿ ಕಪ್ಚುಕ ನಾನು ವಿಷಯ ಗೊತ್ತಾದ ತಕ್ಷಣ ವಿಡಿಯೋ ಮಾಡ್ತಾನು ನನಗೆ ಅದು ಹೇಳದಲ್ಲ ನಾನು ಕಲಾವಿದ ಮುಂಚೆ ನಟನಾಗ ಮುಂಚೆ ವಿಷ್ಣು ಸರ್ ಅಭಿಮಾನಿ ಬುದ್ಧಿ ಬಂದಾಗಿಂದ ಅವರ ಅಭಿಮಾನಿ ಸೊ ಆ ಅವ್ರ ವಿಷಯವಾಗಿ ಎಲ್ಲಿ ಕರೆದ್ರು ನಾನು ಇದಕ್ಕೆ ಮುಂಚೆನೂ ಹೋಗಿದ್ದೀನಿ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀನಿ ಫ್ರೀಡಂ ಪಾರ್ಕ್ ಅಲ್ಲಿ ಅಭಿಮಾನಿ ಸಂಘದಿಂದ ಒಂದಷ್ಟು ಹೋರಾಟಗಳು ನಡೆದಾಗ್ಲೂ ನಾನು ನಿಂತಿದ್ದೀನಿ ಆ ಯಾವತ್ತು ನಿಲ್ತೀನಿ ಯಾಕಂದ್ರೆ ನಾನು ಫಸ್ಟ್ ಅಭಿಮಾನಿ ಆಮೇಲೆ ಯು